ಭಾನುವಾರ ಸಾಯಂಕಾಲ ವಾಮಂಜೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಅಲ್ಲಿ ಒಂದು ಡೆಡ್ ಬಾಡಿ ಸಿಕ್ಕಿತ್ತು ಆ ಡೆಡ್ ಬಾಡಿಯನ್ನು ಅದು ಕುಡುಪು ಬತ್ತರ ಕುರುತಿ ದೇವಸ್ಥಾನ ಹತ್ತಿರ ಒಂದು ಸಿಕ್ಕಿತ್ತು ಸೊ ಆವಾಗ ನಮ್ಮ ಲೋಕಲ್ ಸ್ಥಳೀಯ ಪೊಲೀಸ್ ಅಧಿಕಾರಿ ಆ ಜಾಗಕ್ಕೆ ಭೇಟಿ ಕೊಟ್ಟು ಆ ಸ್ಥಳದ ಪರಿಶೀಲನೆ ಮಾಡಿದ್ದಾರೆ ಇಮಿಡಿಯೇಟ್ಲಿ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಮತ್ತು ಫಾರೆನ್ಸಿಕ್ ಟೀಮ್ ಕೂಡ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಆವಾಗ ಆ ಬಾಡಿದು ಅನ್ನ ನಾವು ಪರಿಶೀಲನೆ ಮಾಡಿದ್ದೀವಿ ಬಾಡಿ ಮೇಲೆ ಕೆಲವು ಇಂಜರಿ ಮಾರ್ಕ್ಸ್ ಇತ್ತು ಆದರೆ ಅದು ಸ್ಪಷ್ಟವಾಗಿ ಇರಲಿಲ್ಲ ಸೊ ಆವಾಗ ನಾವು ಒಂದು ಸಸ್ಪೆಕ್ಟ್ ಡೆತ್ ಅಂತ ಕೇಸನ್ನು ದಾಖಲ್ ಮಾಡಿ ಆ ಕೇಸ್ದು ತನಿಖೆ ಪ್ರಾರಂಭ ಮಾಡಿದ್ದೀವಿ ತನಿಖೆ ಸಮಯದಲ್ಲಿ ನಮಗೆ ಕೆಲವು ಡೀಟೇಲ್ಸ್ ಸಿಕ್ಕಿತ್ತು ಆದರೆ ಆವಾಗ ವಿಕ್ಟಿಮ್ ಯಾರು ಅದರ ಬಗ್ಗೆ ನಮಗೆ ಖಚಿತ ಮಾಹಿತಿ ಇರಲಿಲ್ಲ ಜೊತೆಗೆ ಯಾವ ರೀತಿಯನ್ನು ಅವರಿಗೆ ಹೊಡೆದಿದ್ದಾರೆ ಯಾವ ರೀತಿ ಫೌಲ್ ಆಗಿದೆ ಅದರ ಬಗ್ಗೆ ಮಾಹಿತಿ ಇರಲಿಲ್ಲ ಸೊ ಮಂಡೇ ನಾವು ಈ ಕೇಸ್ದು ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ ಸೊ ನಾವು ಎರಡು ಡೈರೆಕ್ಷನಲ್ಲಿ ಅನ್ನ ಕೇಸ್ದು ತನಿಖೆ ಮಾಡಿದ್ದೀವಿ ಒಂದು ವಿಕ್ಟಿಮ್ದು ಐಡೆಂಟಿಟಿ ಇಸ್ಟಾಬ್ಲಿಷ್ ಮಾಡಲಿಕ್ಕೆ ವಿಕ್ಟಿಮ್ ಯಾರು ಅಲ್ಲಿ ಹೇಗೆ ಬಂದರು ಅವರು ಎಣ್ಣೆದು ಅವ್ರ ಮೇಲೆ ಹಲ್ಲೆ ಯಾವ ರೀತಿ ಆಯಿತು ಯಾಕೆ ಆಯಿತು ಸೊ ಮಧ್ಯಾಹ್ನ ನಂತರ ನನಗೆ ಕೆಲವು ಇದರ ಬಗ್ಗೆ ಮಾಹಿತಿ ಬರೋದು ಸ್ಟಾರ್ಟ್ ಆಯಿತು ಸೊ ಆ ದಿವಸ ಅಲ್ಲಿ ಏನ ದೇವಸ್ಥಾನ ಹತ್ರ ಒಂದು ಕ್ರಿಕೆಟ್ ಟೂರ್ನಾಮೆಂಟ್ ನಡೀತಾಯಿತ್ತು ಸೊ ಕ್ರಿಕೆಟ್ ಟೂರ್ನಾಮೆಂಟಲ್ಲಿ ಬಹುಶಃ ಕೆಲವು ಮಾತು ಮೇಲೆ ಜಗಳ ಆಗಿದೆ ಮತ್ತು ಅವರಿಗೆ ಕೆಲವು ಜನ ಸೇರಿ ಹೊಡೆದಿದ್ದಾರೆ ಆ ರೀತಿ ನಮಗೆ ಮಾಹಿತಿ ಸಿಕ್ತು ನಂತರ ನಾವು ವೆನ್ಲಾಕ್ ಹಾಸ್ಪಿಟಲಲ್ಲಿ ಆ ಬಾಡಿದು ಅನ್ನ ಲೋಕಲ್ ಡಾಕ್ಟರ್ಸಿಂದ ಮುಖಾಂತರ ಒಂದು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದೀವಿ ಪೋಸ್ಟ್ ಮಾರ್ಟಮ್ ಸಮಯದಲ್ಲಿ ಅವ್ರಿಗೆ ಮೇಲೆ ಆ ಬಾಡಿ ಇಂಟರ್ನಲ್ ಅವರಿಗೆ ಸಾಕಷ್ಟು ಕಡೆಯನ್ನು ಪೆಟ್ಟು ಬಿದ್ದಿತ್ತು ಸ್ಪೆಷಲಿ ಬ್ಯಾಕ್ ಸೈಡ್ ಮತ್ತು ಬಟಕ್ಸ್ ಮೇಲೆ ಸೊ ಮತ್ತು ಕೆಲವು ಪ್ರೈವೇಟ್ ಪಾರ್ಟ್ಸಲ್ಲಿ ಕೂಡ ಇಂಜರಿ ಇತ್ತು ಸೊ ನಂತರ ಬ್ಲಡ್ ಹೆಮರೇಜ್ ಆಯಿತು ಆ ನಂತರ ಅವ್ರಿಗೆ ಶಾಕಿಂದ ಅವ್ರದು ಡೆತ್ ಆಗಿದೆ ಅಂತ ನಮಗೆ ಡಾಕ್ಟರ್ಸ್ ಪ್ರೀಲಿನರಿ ಮಾಹಿತಿ ಕೊಟ್ಟಿದ್ದರು ಸೊ ನಂತರ ಈ ಮಾಹಿತಿ ಆಧಾರ ಮೇಲೆ ಆ ಕೇಸ್ಗೆ ನಾವು ಮರ್ಡರ್ ಕೇಸಲ್ಲಿ ಕನ್ವರ್ಟ್ ಮಾಡಿದ್ದೀವಿ ನಂತರ ನಮ್ಮ ಎರಡನೇ ಟೀಮ್ ಆರೋಪಿಗಳು ಯಾರ್ಯಾರು ಮತ್ತು ಆ ದಿವಸ ಅಲ್ಲಿ ಏನು ನಡೀತು ಅದರ ಬಗ್ಗೆ ಅನ್ನ ಪರಿಶೀಲನೆ ಮಾಡಿದರು ಸೊ ಇಮಿಡಿಯಟ್ ಇನ್ಫಾರ್ಮೇಷನ್ ಪ್ರಕಾರ ಮಧ್ಯಾಹ್ನ ಆ ದಿವಸ ಮೂರು ಗಂಟೆಗೆ ಕ್ರಿಕೆಟ್ ನಡೆಯುವಾಗ ಈ ವೆಕ್ಟಿಮ್ ಅಲ್ಲಿ ರೀಚ್ ಆಗ್ತಾರೆ ಆವಾಗ ಒಂದು ಮಾತ್ ಮೇಲೆ ಅಲ್ಲಿ ಸಚಿನ್ ಒಬ್ಬ ಆರೋಪಿ ಅವ್ರ ಜೊತೆಗೆ ಅವ್ರದ್ದು ಜಗಳ ಆಗ್ತದೆ ಸಚಿನ್ಗೆ ಜಗಳ ನೋಡಿ ಅವರು ಸಹಚರಿಗಳು ಕೂಡ ಅವ್ರಿಗೆ ಜಾಯಿನ್ ಮಾಡ್ತಾರೆ ಆಮೇಲೆ ಅವ್ರ ಮೇಲೆ ಕೈ ಕಾಲಿಂದ ಹಲ್ಲೆ ಮಾಡ್ತಾರೆ ಒಂದು ದುಣ್ಣೆ ಇರ್ತದೆ ಆ ದುಣ್ಣಿಂದ ಅವರು ಕೂಡ ಬೆಕ್ ಮೇಲೆ ಹಲ್ಲೆ ಮಾಡ್ತಾರೆ ನಂತರ ಅವರು ಅಲ್ಲಿಂದ ಓಡಿ ಹೋಗೋ ಪ್ರಯತ್ನ ಮಾಡ್ತಾರೆ ಆ ಸಮಯದಲ್ಲಿ ಇನ್ನೂ ಸಾಕಷ್ಟು ಜನ ಅವ್ರಿಗೆ ಜಾಯಿನ್ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ ಸೊ ಈ ರೀತಿ ನಮ್ಮ ಪ್ರಾರಂಭಿಕ ಮಾಹಿತಿ ಪ್ರಕಾರ ಸುಮಾರು ಒಂದು ಮೂವತ್ತು ಜನ ಈ ರೀತಿ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ಹಲ್ಲಿದ್ದು ಶಾಕ್ದಿಂದ ಅವರನ್ನು ತೀರ್ಕೊಂಡಿದ್ದಾರೆ ಸೊ ವಾಮಂಜೂರ್ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ ಮೂವತ್ತೇಳು ಬಾರ್ ಇಪ್ಪತ್ತೈದು ಕೇಸ್ ದಾಖಲು ಮಾಡಿದ್ದೀವಿ ಈ ಕೇಸಲ್ಲಿ ನಾವು ಈಗ ಇಪ್ಪತ್ತೈದು ಜನ ಆರೋಪಿಗಳಿಗೆ ಐಡೆಂಟಿಫೈ ಮಾಡಿದ್ದೀವಿ ಅತ್ಯಂತ ಹೆಚ್ಚು ಆ್ಯಕ್ಚುಲಿ ಆರೋಪಿಗೆ ಐಡೆಂಟಿಫೈ ಮಾಡಿದ್ದೀವಿ ಈಗಾಗಲೇ ಹದಿನೈದು ಜನರಿಗೆ ನಾವು ವಶಪಡಿಸ್ಕೊಂಡಿದ್ದೀವಿ ಅವ್ರಿಗೆ ನಾವು ಜುಡಿಷಿಯಲ್ ಕಸ್ಟಡಿ ಕಳಿಸ್ಲಿಕ್ಕೆ ನಾ ಪ್ರೊಸೀಜರ್ ಮಾಡ್ತಾಯಿದ್ದೀವಿ ಸೊ ಸಿನ್ಸ್ ಇಟ್ ವಾಸ್ ಅ ಕೇಸ್ ಆಫ್ ನ ಮೋರ್ ದೆನ್ ಫೈವ್ ಪೀಪಲ್ ಜಾಯ್ನಿಂಗ್ ಟುಗೆದರ್ ಆ್ಯಂಡ್ ಅಟ್ಯಾಕಿಂಗ್ ದ ಇಂಡಿವಿಜುವಲ್ ಅದಕ್ಕಾಗಿ ಭಾರತೀಯ ನ್ಯಾಯ ಸಂಹಿತಾದಲ್ಲಿ ಒಂದು ಹೊಸ ಒಂದು ಅನ್ನೋ ಪ್ರೊವಿಜನ್ ಇದೆ ಮಾಬ್ ಲಿಂಚಿಂಗ್ದು ಕ್ರೈಮ್ ನಂಬರ್ ಸೆಕ್ಷನ್ ಒನ್ ಜೀರೋ ತ್ರೀ ಟು ಆಫ್ ನ ಭಾರತೀಯ ನ್ಯಾಯ ಸಂಹಿತ ಅದು ಫಸ್ಟ್ ಟೈಮ್ ನಾವು ಇನ್ ಮಾಡ್ತಾಯಿದ್ದೀವಿ ಮಾಡ್ತಾ ಇದೀವಿ ಸೊ ಅದರದು ಪೆನಲ್ಟಿ ಪನಿಷ್ಮೆಂಟ್ ಇಸ್ ಡೆತ್ ಪೆನಲ್ಟಿ ಆರ್ ಪನಿಷ್ಮೆಂಟ್ ಫಾರ್ ಲೈಫ್ ಆ ರೀತಿ ಇದೆ ಸೊ ಈ ಎಲ್ಲ ಆರೋಪಿಗಳು ಯಾರ್ಯಾರು ನಾವೀಗ ಅರೆಸ್ಟ್ ಮಾಡ್ತಾ ಇದ್ದೀವಿ ಅವ್ರ ಮೇಲೆ ಇದು ಸೆಕ್ಷನ್ ಇನ್ವೋಕ್ ಮಾಡಿ ಅವ್ರ ಮೇಲೆ ಈಗ ಮುಂದಿನ ಕ್ರಮ ಇದ್ದೀವಿ ವಿಕ್ಟಿಮ್ ಐಡೆಂಟಿಟಿ ಇನ್ನೂ ಇಸ್ಟ್ಯಾಬ್ಲಿಷ್ ಆಗಿಲ್ಲ ನಮ್ಮ ತಂಡ ಇದರ ಮೇಲೆ ಸತತವಾಗಿ ಕೆಲಸ ಮಾಡ್ತಾಯಿದ್ದಾರೆ ಸಾಕಷ್ಟು ಎಲ್ಲ ಕಡೆ ಅವ್ರದ್ದು ಫೋಟೋ ನಾವು ಅನ್ನ ಸರ್ಕ್ಯುಲೇಟ್ ಮಾಡಿದ್ದೀವಿ ಇನ್ನೂ ನಾನು ಐಡೆಂಟಿಟಿ ಇಸ್ಟ್ಯಾಬ್ಲಿಷ್ ಆಗಿಲ್ಲ ಸೊ ಕೆಲವು ಹೇಳ್ತಾರೆ ಅವರು ಬಿಹಾರ್ ಅಥವಾ ಬೆಂಗಾಲ್ ಮೂಲತು ನಾ ಮೈಗ್ರೆಂಟ್ ಲೇಬರ್ ಇರ್ಬೋದು ಬಟ್ ಇನ್ನೂ ಒಂದು ಸುದ್ದಿ ಇದೆ ದ್ಯಾಟ್ ಹಿ ವಾರ್ ಸ್ಪೀಕಿಂಗ್ ಮಲಯಾಳಂ ಸೊ ಅದಕ್ಕಾಗಿ ಇನ್ನೂ ಆ ಐಡೆಂಟಿಟಿ ಇಸ್ಟ್ಯಾಬ್ಲಿಷ್ ಆಗಿಲ್ಲ ಬಟ್ ಈಸ್ ಅ ಮೇಲ್ ಏಜೆಡ್ ತರ್ಟಿ ಫೈವ್ ಟು ಫಾರ್ಟಿ ಇಯರ್ಸ್ ಆ್ಯಂಡ್ ನಾ ಮೋಸ್ಟ್ ಲೈಕ್ಲಿ ಈಸ್ ಎ ಮುಸ್ಲಿಮ್ ಅದು ನಾವು ಇನ್ನೂ ನಾ ಇನ್ವೆಸ್ಟಿಗೇಷನ್ ಮಾಡಬೇಕು ಯಾಕೆಂದ್ರೆ ಐ ವಿಟ್ನೆಸ್ಗಳಿಂದ ನಮಗೆ ಇದು ಖಚಿತ ಮಾಹಿತಿ ಸಿಗಬೇಕು ಅಕ್ಯೂಸ್ ತಮ್ಮ ಪರವಾಗಿ ಏನಾದರೂ ಹೇಳ್ತಾರೆ ಬಟ್ ವಿ ನೀಡ್ ಟು ವೆರಿಫೈ ದ್ಯಾಟ್ ಸ್ಟೇಟ್ಮೆಂಟ್ಸ್ ಒನ್ಸ್ ಅದು ಕ್ಲಿಯರ್ ಆದರೆ ಮಾತ್ರ ನಾವು ಅನ್ನ ಇದು ಮುಂದಿನ ತನಿಖೆ ಮಾಡ್ತೀವಿ ಯಾರು ವಿಕ್ಟಿಮ್ ಐಡೆಂಟಿಟಿ ಇಸ್ಟಾಬ್ಲಿಷ್ ಆಗಿಲ್ಲ ಅದಕ್ಕಾಗಿ ಅವ್ರದ್ದು ಅನ್ನ ಯಾರು ಎಲ್ಲಿ ವಾಸ ಮಾಡ್ತಾ ಇದ್ರು ಏನು ಕೆಲಸ ಮಾಡ್ತಾ ಇದ್ರು ಇನ್ನೂ ಆಗಿಲ್ಲ ಸಿಕ್ಯೂರ್ ಅವರು ಅನ್ನ ಹೊಡೆದಿದ್ದೀವಿ ಅಂತ ನಿಜ ಹೇಳ್ತಾ ಇದಾರೆ ಬಟ್ ಪ್ರತಿಯೊಬ್ಬರು ನಾ ಕೆಲವರಿಗೆ ಸುಮ್ಮನೆ ತಮ್ಮ ನನ್ನ ಫ್ರೆಂಡ್ಸ್ ಹೊಡಿತಾ ಇದ್ದರು ಅದಕ್ಕೆ ನಾವು ಕೂಡ ಸೇರಿದ್ದೀವಿ ಅಂತ ನಾನು ಹೇಳ್ತಾ ಇದ್ದಾರೆ ಸೊ ಇನ್ನೂ ಖಚಿತಿಲ್ಲ ಸೊ ನಾವು ಹದಿನೈದು ಜನ ಸೆಕ್ಯೂರ್ ಆಗಿದ್ದಾರೆ ಸೊ ಅವ್ರದ್ದು ಈಗ ಫರ್ದರ್ ಸ್ಟೇಟ್ಮೆಂಟ್ಸ್ ಮತ್ತು ಡಿಟೇಲ್ ಇನ್ವೆಸ್ಟಿಗೇಷನ್ ಮಾಡೋದು ಬಾಕಿ ಇದೆ ನೇಮ್ಸ್ ನಮ್ಮ ಹತ್ರ ಇದೆ ಈ ಹದಿನೈದು ಜನ ಅದು ಹೆಸರು ಹೇಳಿಕೆ ಕಷ್ಟ ಆಗ್ತದೆ ಸಚಿನ್ ದೇವದಾಸ್ ಮಂಜುನಾಥ್ ಸೈದೀಪ್ ಈ ರೀತಿ ಸಾಕಷ್ಟು ಜನ ಇದ್ದಾರೆ ಸುಮಾರು ಹದಿನೈದು ಜನ ಸಚಿನ್ ಈಗ ಸದ್ಯಕ್ಕೆ ಫಸ್ಟ್ ಪರ್ಸನ್ ಹೂ ಅಸಾಲ್ಟೆಡ್ ಬಟ್ ಇನ್ನೂ ಅನ್ನ ಅವ್ರದ್ದು ನಾವು ಪೊಲೀಸ್ ಕಸ್ಟಡಿ ತೊಗೊಂಡಾಗ ಎಕ್ಸಾಕ್ಟ್ ಪಿಕ್ಚರ್ ಗೊತ್ತಾಗ್ತದೆ ಇಲ್ಲಿ ಅವರು ಅನ್ನ ಕೊಡುಪು ಲೋಕಲ್ ಆಟೋ ಡ್ರೈವರ್ ರವೀಂದ್ರನ್ ರವೀಂದ್ರನ್ ಅಂತ ಮಾಜಿ ಕಾರ್ಪೊರೇಟರ್ದು ಗಂಡ ಅದು ಹೆಸರು ಕೂಡ ಬರ್ತಾ ಇದೆ ನಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಆ್ಯಂಡ್ ಆದಷ್ಟು ಬೇಗ ನಾವು ಇದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತೇವೆ ಆದಷ್ಟು ಬೇಗ ಅಪ್ಡೇಟ್ ಕೊಡ್ತೇವೆ ದಿಸ್ ಇಸ್ ದ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಫರ್ದರ್ ಅಪ್ಡೇಟ್ ವಿಲ್ ಬಿ ಗಿವನ್ ಇನ್ ಇವ್ನಿಂಗ್ ಫಸ್ಟ್ ಇದರ ಬಗ್ಗೆ ನಮಗೆ ಕಾಂಟ್ರಾಡಿಕ್ಟ್ರಿ ಇನ್ಫಾರ್ಮೇಷನ್ ಸಿಗ್ತಾಯಿತ್ತು ಆ್ಯಂಡ್ ಬಾಡಿ ಮೇಲೆ ಜಾಸ್ತಿ ಇಂಜರಿ ಇರಲಿಲ್ಲ ವಿಸಿಬಲ್ ಇಂಜರೀಸ್ ಇರಲಿಲ್ಲ ಅದಕ್ಕಾಗಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು ನಂತರ ಈ ಮಾಹಿತಿ ನಾವು ಅನ್ನ ಖಚಿತ ಮಾಡ್ತಾ ಮಧ್ಯಾಹ್ನ ತನಕ ನಮಗೆ ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಬರೋದು ಸ್ಟಾರ್ಟ್ ಆಯಿತು ಆ ಸ್ಥಳದಲ್ಲಿ ನೂರಕ್ಕಿಂತ ಹೆಚ್ಚು ಜನ ಇದ್ದರು ಮತ್ತು ಯಾರು ಹಲ್ಲೆ ಮಾಡಿದ್ದಾರೆ ಹೇಗೆ ಆಯಿತು ಅದರದ್ದು ಪ್ರೈ ಹೋಮ್ ಹೋಮ್ವರ್ಕ್ ಮಾಡಿದ ನಂತರ ನಮ್ಮ ಕೆಲಸ ನಾವು ಪ್ರಾರಂಭ ಮಾಡಿದ್ದೀವಿ ಅವರು ನಾವು ಇನ್ವೆಸ್ಟಿಗೇಷನಲ್ಲಿ ನಾವು ಖಂಡಿತ ಇದು ಏನೇನು ಎವಿಡೆನ್ಸ್ ಇದೆ ತರ್ತೀವಿ ರೈಟ್ ಸೊ ಆರೋಪಿಗಳು ಏನು ಮಾಡ್ತಾರೆ ದ್ಯಾಟ್ ಈಸ್ ನಾಟ್ ಮೈ ಕನ್ಸರ್ನ್ ಬಟ್ ನಾವು ಇನ್ವೆಸ್ಟಿಗೇಷನ್ನಲ್ಲಿ ಖಂಡಿತ ಏನೇನು ಎವಿಡೆನ್ಸ್ ಇದೆ ತರ್ತೀವಿ ವಿಕ್ಟಿಮ್ ಆ್ಯಸ್ ಪರ್ ದ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಅವರು ಏಕಾಏಕಿ ಅಲ್ಲಿ ಬಂದಿದ್ದರು ಅವರು ಯಾವುದು ಟೀಮ್ದು ಪಾರ್ಟ್ ಇರಲಿಲ್ಲ ಇಟ್ ವಿಲ್ ಬಿ ಟು ಅರ್ಲಿ ಟು ಸೇ ಯಾಕೆಂದ್ರೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ ಪೊಲೀಸ್ ಕಸ್ಟಡಿಯಲ್ಲಿ ಇಟ್ಕೊಂಡಾಗ ಅವಾಗ ನಮಗೆ ಅವ್ರದ್ದು ಆಕ್ಯುಪೇಷನ್ ಮತ್ತು ಯಾವ ಸಂಘಟನೆಯಲ್ಲಿ ಇದಾರೆ ಅದು ಗೊತ್ತಾಗ್ತದೆ ನಾನು ಇದರ ಬಗ್ಗೆ ಇದು ಈಗ ಕಮೆಂಟ್ ಮಾಡಲ್ಲ ಯಾಕೆಂದ್ರೆ ಇಟ್ ಇಸ್ ಎ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಏನೇನು ಬರ್ತದೆ ಅದು ತಮಗೆ ಅಪ್ಡೇಟ್ ಕೊಡ್ತೀವಿ ವೆನ್ ಎವರ್ ದ ಸಿಚುವೇಷನ್ ಇಸ್ ನಾಟ್ ಕ್ಲಿಯರ್ ಆವಾಗ ನಾವು ಸಸ್ಪಿಷಿಯಸ್ ಡೆದ್ದನ್ನು ರಿಜಿಸ್ಟರ್ ಮಾಡ್ತೀವಿ ಸೊ ಯಾಕೆಂದರೆ ಅಲ್ಲಿ ನಮಗೆ ಎಕ್ಸಾಕ್ಟ್ಲಿ ಯಾವ ರೀತಿ ಡೆತ್ ಆಗಿದೆ ಅದು ಕ್ಲಿಯರ್ಲಿಲ್ಲ ಅದು ಪೋಸ್ಟ್ ಮಾರ್ಟಮಿಂದ ಕ್ಲಿಯರ್ ಆಯಿತು ಆ ನಂತರ ನಾವು ಈಗ ಮರ್ಡರ್ ಕೇಸಲ್ಲಿ ಕನ್ವರ್ಟ್ ಮಾಡ್ತೀವಿ ಅದು ಈಗ ನಾ ಇದು ಪೋಸ್ಟ್ ಮಾರ್ಟಮ್ ಮತ್ತು ನಾ ಇದು ಫೋರೆನ್ಸಿಕ್ ಮೆಡಿಕಲ್ ರಿಪೋರ್ಟಲ್ಲಿ ಬರುತ್ತೆ ಯಾಕೆಂದರೆ ಅದು ಮೆಡಿಕಲ್ ಸಮಯದಲ್ಲಿ ಬ್ಲಡ್ ಟೆಸ್ಟ್ ಈಗ ಮಾಡ್ತಾರೆ ಮೆಡ್ ಬ್ಲಡ್ ಟೆಸ್ಟಲ್ಲಿ ವೆದರ್ ಈ ವಾಸ್ ಡ್ರಂಕ್ ಅಥವಾ ಬೇರೆ ಏನಾದರೂ ತಗೊಂಡಿದ್ದಾರೆ ಅದು ಕ್ಲಿಯರ್ ಆಗ್ತದೆ ಅಲ್ಲ ಈಗ ಸದ್ಯಕ್ಕೆ ನಾವು ಏನು ಫರ್ದರ್ ಇದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಮತ್ತು ಇಂಟರ್ಗೇಷನ್ ಮಾಡಿದ್ದೀವಿ ದ್ಯಾಟ್ ವಾಸ್ ಎ ಪೇರ್ಸ್ ಟು ಬಿ ಸ್ಪಾಂಟೇನಿಯಸ್ ಜಗಳ ಸೊ ಅದರಲ್ಲಿ ಏನ ಐಡೆಂಟಿಟಿ ಇತ್ತು ಏನಿತ್ತು ಅದು ಫರ್ದರ್ ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗ್ತದೆ